ಸರ್ಕಾರವೇ ಅವರು ನೋಟಿಸ್ ಕೊಟ್ಟ ತಕ್ಷಣವೇ ಆ ನಮ್ಮ ಸರ್ಕಾರವೇ ತನ್ನ ಸಾಲಿಸಿಟರ್ ಜನರಲ್ ಮೂಲಕ ಮೆಸೇಜನ್ನು ಕೊಡ್ತು. ಕೋರ್ಟ್ ಏನು ಜಜ್ಮೆಂಟ್ ಕೊಟ್ಟಿಲ್ಲ. ಕೋರ್ಟು ಇಷ್ಟು ಕೊಡಿ ಅಥವಾ ನೀವು ತಪ್ಪು ಮಾಡಿದ್ದೀರಿ ಅಂತ ಏನು ಜಜ್ಮೆಂಟ್ ಕೊಟ್ಟಿಲ್ಲ. ಔಟ್ ಆಫ್ the ಕೋರ್ಟೇ ಒಂದು ರೀತಿಯಲ್ಲಿ ಔಟ್ ಆಫ್ the ಕೋರ್ಟೇ ಸೆಟಲ್ಮೆಂಟ್ ಆಗಿದೆ. ಯಾಕೆಂದರೆ ಕೋರ್ಟ್ ಜಜ್ಮೆಂಟ್ ಕೊಟ್ಟಿದೆ ಅನ್ನೋ ರೀತಿಯಲ್ಲಿ ಇವ್ರು ಬಿಂಬಿಸ್ತಾ ಇದ್ದಾರೆ. ಹಾಗೇನು ಕೋರ್ಟ್ ಏನು ಜಜ್ಮೆಂಟ್ ಕೊಟ್ಟಿಲ್ಲ.
ಅಟ್ಲೀಸ್ಟ್ ಆ ರೀತಿ ಆದ್ರೂ ಆ ರೀತಿ ಆದ್ರೂ ಒಂದು ಸೂಚನೆ ಕೊಟ್ಟಿದ್ದಲ್ಲ ಸರ್.
ಡೈರೆಕ್ಷನ್ ಇದೆ ಸರ್. ಅಲ್ಲ ಡೈರೆಕ್ಷನ್ ಡೈರೆಕ್ಷನ್ ಇದೆಯಲ್ಲ ಒಂದು ಸುಪ್ರೀಂ ಕೋರ್ಟಿಂದು.
ನೀವು ನೀವೇ ಕೊಡ್ಬೋದಾಗಿದ್ದನ್ನ ಕೋರ್ಟ್ ಮೂಲಕ ಕೊಡ್ಬೇಕಾಯ್ತಲ್ಲ ಸರ್.
ಅಲ್ಲ, ಇಲ್ಲಿ ನೋಡಿ, ಇಲ್ಲಿ ಏನಂದರೆ ರಾಜ್ಯಕ್ಕೆ ಮಾತ್ರ ತಾರತಮ್ಯ ಆಗಿದೆ ಅಂತಿಲ್ಲ.
ಆ ಮಾರ್ಗನ ಅನುಸರಿಸಿದ್ರಲ್ಲ
ಮಹಾರಾಷ್ಟ್ರಕ್ಕೂ ಕೊಟ್ಟಿರಲಿಲ್ಲ, ಅಸ್ಸಾಮಿಗೂ ಕೊಟ್ಟಿರಲಿಲ್ಲ. ಅಲ್ಲಿ ಎರಡೂ ಕಡೆ ಭಾರತೀಯ ಜನ ಅಲ್ಲ ಒಂದು ನಿಮಿಷ ಒಂದು ಒಂದು ನಿಮಿಷ ಭಾರತೀಯ ಜನತಾ ಪಾರ್ಟಿದೇ ಸರ್ಕಾರ ಇದೆ, ಅಲ್ಲೂ ಕೂಡ ಕೊಟ್ಟಿರಲಿಲ್ಲ.
ನೀವೇ ನೀವೇ ಒಪ್ಕೊಂಡಂಗಾಯ್ತಲ್ಲ ಸರ್, ಕೊಟ್ಟಿರ್ಲಿಲ್ಲ ಅಂತ ಹೇಳ್ಬಿಟ್ಟು.
ಅದಕ್ಕೆ ಸಂಬಂಧಪಟ್ಟಂತೆ ಸನ್ಮಾನ್ಯ ಗೃಹ ಸಚಿವರೇ ಕಾರಣಗಳನ್ನು ಉಲ್ಲೇಖ ಮಾಡಿದರು. ನಾನು ಅದನ್ನು ಪುನರಾವರ್ತನೆ ಮಾಡೋಕ್ಕೋಗಲ್ಲ. ಕರ್ನಾಟಕಕ್ಕೆ ಮಾತ್ರ ಕೊಡದೇ ಇದ್ದರೆ ಕರ್ನಾಟಕಕ್ಕೆ ಏನೋ ಅನ್ಯಾಯ ಮಾಡಿದ್ದಾರೆ ಅಂತ ಅನಿಸ್ತಿತ್ತು, ಹಾಗೇನಾಗಿಲ್ಲ. ಮತ್ತು ಈ ಈ ಹಿಂದಿನ ರೆಕಾರ್ಡ್ ನನ್ನ ಹತ್ರ ವಿವರ ನಿಮಗೆ ನಾನು ವಾಟ್ಸಪ್ನಲ್ಲಿ ಕಳಿಸ್ಕೊಡ್ತೀನಿ. ಅವರು ಯು ಪಿ ಎ ಇದ್ದಾಗ ಕೇಳಿದ್ದೆಷ್ಟು ಕೊಟ್ಟಿದ್ದೆಷ್ಟು ಅನ್ನೋದರ ವಿವರ ಇದೆ, ನಿಮಗೆ ವಿವರ ಕಳಿಸ್ಕೊಡ್ತೀನಿ.
ಅದು ಗೊತ್ತಿದೆ ಸರ್, ವಿವರ ಗೊತ್ತಾಗಿದೆ, ಟೋಟಲ್ ವಿವರ ಗೊತ್ತಿದೆ ಸರ್. ಆದ್ರೆ
ಆದರೆ ಅಲ್ಲ, ನಾನು ಮುಂದುವರಿಸ್ತೀನಿ ಬನ್ನಿ. ಆದರೆ ಅನ್ಯಾಯ ಆಗಿದೆ ಅನ್ಯಾಯ ಆಗಿದೆ ಅಂತ ಹೇಳ್ತಿದ್ದಾರಲ್ಲ, ಅದ್ರಲ್ಲಿ ಹುರುಳಿಲ್ಲ. ಯಾಕೆಂದರೆ ಕೇಳಿದಷ್ಟನ್ನು ಯಾವತ್ತೂ ಯಾವ ಸರ್ಕಾರಗಳು ಕೊಟ್ಟಿಲ್ಲ. N D R F S D R F ನಿಯಮಾವಳಿಗಳ ಅನ್ವಯನೇ ಪರಿಹಾರವನ್ನು ಬಿಡುಗಡೆ ಮಾಡಿರ್ತಕ್ಕಂಥದ್ದು ಯಾವುದೇ ಸಂದರ್ಭಗಳಲ್ಲಿ.
ಸರ್, ಕರೆಕ್ಟ್, ಪರಿಹಾರ ಬಿಡುಗಡೆ ಮಾಡಿದೆ. ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಹೆಂಗ್ ಯಾಕೆ ಕೊಡ್ಬೇಕು ಅಂತ?
ಅಲ್ಲ, ಇವರು ಈ ಚುನಾವಣೆ ಬಂದ ಹಿನ್ನೆಲೆಯಲ್ಲಿ ಆ ಚುನಾವಣೆಯಲ್ಲಿ ನೆರೆಟಿವ್ ಸೆಟ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ, ನೆರೇಷನ್ನಿಗೋಸ್ಕರ ಅವ್ರು ಕೋರ್ಟಿಗೆ ಹೋದರು. ಅವ್ರಿಗೆ ಗೊತ್ತಿತ್ತು ಇವತ್ತೇ.
ನೀವು ಅದನ್ನ ತಪ್ಪಿಸಬಹುದಾಗಿತ್ತಲ್ಲ ಸರ್. ನೀವು ಕೊಟ್ಬಿಟ್ಟು ಕೋರ್ಟ್ ಮುಖಾಂತರ ಹೇಳ್ಬೋದಾಗಿತ್ತು, ನೀವು ಬಿಡುಗಡೆ
ಅಲ್ಲ
ಅದನ್ನೇ ಎಲೆಕ್ಷನ್ ಎನ್ಕ್ಯಾಶ್ ಮಾಡ್ಕೋತಾ ಇದಾರೆ
ಮಾಡಿದ್ರೆ ನಿಮ್ಮ ಸಮಸ್ಯೆ ಇರ್ತದೆ.
ನೋಡಿ, ಡಿಸೆಂಬರಿಗೆ ಇವ್ರದ್ದು ರಿಪೋರ್ಟ್ ಕಳಿಸಿದ್ದಾರೆ.
ಅವರು.
ಅದನ್ನ ಸ್ಕ್ರೂಟ್ನಿ ಎಲ್ಲ ಆಗಿ ಮಾನ್ಯ ಗೃಹ ಸಚಿವರ ಅಧ್ಯಕ್ಷತೆಯಲ್ಲಿ ಒಂದು ಒಂದು ಮೀಟಿಂಗ್ ಆಗಬೇಕಾಗಿತ್ತು. ಯಾವುದೋ ಕಾರಣಕ್ಕೆ ಅದು ಮೀಟಿಂಗ್ ವಿಳಂಬ ಆದ ಕಾರಣಕ್ಕೋಸ್ಕರವಾಗಿ ಇಲ್ಲಿ ಕೊಟ್ಟಿಲ್ಲ. ಆದರೆ ಇದು ಸಂವಿಧಾನಬದ್ಧ, ಶಾಸನಬದ್ಧವಾಗಿ ಕೊಡಬೇಕಾಗಿರ್ತಕ್ಕಂಥದ್ದು, ಯಾವತ್ತೂ ತಪ್ಪಿಲ್ಲ.